ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇನ್ನೇನು ಪಿ ಕೆ ಎಲ್ ಸೀಸನ್ ಹನ್ನೆರಡು ಶುರುವಾಗಲು ಕೇವಲ ಐದು ದಿನಗಳಷ್ಟೇ ಬಾಕಿ ಇದೆ. ನಮ್ಮ bengaluru bulls ಬಂದ್ಬಿಟ್ಟು ಇಪ್ಪತ್ತೊಂಬತ್ತು ಆಗಸ್ಟ್ಗೆ ರಾತ್ರಿ ಒಂಬತ್ತು ಗಂಟೆಗೆ ಪುಣೇರಿ ಪಲ್ಟನ್ಸ್ ಎದುರಿಗೆ ತನ್ನ ಮೊದಲ ಲೀಗ್ ಪಂದ್ಯವನ್ನು ಆಡಲಿದೆ. ಹಾಗಾಗಿ ಈ ಬಾರಿಯ ಪಿ ಕೆ ಎಲ್ನ ತಯಾರಿಗಾಗಿ ನಮ್ಮ bengaluru bulls ಕಳೆದ ಎರಡು ತಿಂಗಳುಗಳಿಂದ ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಅನ್ನು ನಡೆಸ್ತಾ ಇದೆ. ಮತ್ತು ಈಗಾಗಲೇ ಬುಲ್ಸಿನ ಎಲ್ಲ ಆಟಗಾರರು ಕೂಡ ಸ್ಕ್ವಾಡನ್ನಂತೂ ಜಾಯಿನ್ ಮಾಡಿ ಆಗಿದೆ. ಮತ್ತು ಫ್ರೆಂಡ್ಸ್, ತುಂಬ ಫ್ಯಾನ್ಸ್ಗಳ ಮನದಲ್ಲಿ ಡೌಟ್ ಇರುತ್ತೆ, ನಮ್ಮ ಬುಲ್ಸ್ ಈಗ ಯಾವ ಥರದೊಂದು ಪ್ರಾಕ್ಟೀಸನ್ನು ನಡೆಸ್ತಾ ಇದೆ ಅಂತ. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ನಾನು ನಮ್ಮ ಬುಲ್ಸಿನ ಪ್ರಾಕ್ಟೀಸ್ ಸೆಷನ್ನ ಅಪ್ಡೇಟನ್ನು ಕೊಡುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಮೊದಲಿಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ತಂಡದ ಡಿಫೆನ್ಸ್ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಆದರೆ ಎಲ್ಲರೂ ಹೇಳೋ ಪ್ರಕಾರ ರೇಡಿಂಗಲ್ಲಿ ಅಷ್ಟು ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಆದರೆ ನಾವು ಈಗಿನ ನಮ್ಮ ಬೆಂಗಳೂರು ಬುಲ್ಸಿನ ಪ್ರಾಕ್ಟೀಸ್ ಸೆಷನ್ ನೋಡಿದರೆ ನಮ್ಮ ಡಿಫೆಂಡರ್ಗಳ ಜೊತೆಗೆ ರೈಡರ್ಗಳು ಕೂಡ ತುಂಬಾನೇ ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದ್ದಾರೆ. ಅಂದ್ರೆ ನಮ್ಮ ಬೆಂಗಳೂರು ಬುಲ್ಸಿನ ಎಕ್ಸ್ಪೀರಿಯನ್ಸ್ ಇರುವ ಸ್ಟ್ರಾಂಗ್ ಡಿಫೆನ್ಸ್ ಮುಂದೆ ಯಂಗ್ ರೈಡರ್ಗಳಾಗಿರುವ ಆಕಾಶ್ ಶಿಂದೆ, ಪಂಕಜ್ ಠಾಕೂರ್, ಗಣೇಶ ಬಿ, ಆಶೀಶ್ ಮಲಿಕ್ ಇವರೆಲ್ಲರೂ ಕೂಡ ಒಂದು ಉತ್ತಮವಾದ ರೈಡಿಂಗ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದ್ದಾರೆ. ಅಂದ್ರೆ ನಾವು ಬುಲ್ಸಿನ ಪ್ರಾಕ್ಟೀಸ್ ಸೆಷನ್ ನೋಡಿದರೆ ನಮಗೆ ಎಲ್ಲಿಯೂ ಕೂಡ ಅನಿಸ್ತಾ ಇಲ್ಲ ಇವರು ಯಂಗ್ ರೈಡರ್ಗಳು, ಇವರ ಬಳಿ ಅಷ್ಟೇನು ಟ್ಯಾಲೆಂಟ್ ಇಲ್ಲ ಅಥವಾ ಇವರ ಬಳಿ ಎಕ್ಸ್ಪೀರಿಯನ್ಸ್ ನ ಕೊರತೆ ಇದೆ ಅಂತ. ಇವರು ನಮ್ಮ ಡಿಫೆನ್ಸ್ ಮುಂದೆಗೆ ತುಂಬಾನೇ ಒಂದು ಉತ್ತಮವಾದ ರೇಡಿಂಗ್ ಅನ್ನು ಮಾಡುತ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಕಡೆ ನಾವು ನಮ್ಮ ಡಿಫೆನ್ಸ್ ಬಗ್ಗೆ ಅಷ್ಟೇನು ಮಾತಾಡುವ ಅಗತ್ಯವೇ ಇಲ್ಲ. ಯಾಕೆಂದ್ರೆ ನಮ್ಮ ಯೋಗೇಶ್ ದಹಿಯಾ, ಅಂಕುಶ್ ರಾಠಿ, ಜಿತೇಂದ್ರ ಯಾದವ್ ಅಥವಾ ಸಂಜಯ್ ಧೂಲ್ ಇವರ ಬಳಿಯೆಲ್ಲ ತುಂಬಾನೇ ಎಕ್ಸ್ಪೀರಿಯನ್ಸ್ ಇದ್ದು ಇವರು ಪ್ರಾಕ್ಟೀಸ್ ಕ್ಯಾಂಪಲ್ಲಿ ಪರ್ಫಾರ್ಮೆನ್ಸ್ ಕೂಡ ಅದಕ್ಕೆ ತಕ್ಕ ಹಾಗೆ ಕೊಡುತ್ತಾ ಇದ್ದಾರೆ. ಆದರೆ ಇವರ ಜೊತೆಗೆ ಪ್ರಾಕ್ಟೀಸ್ ಕ್ಯಾಂಪಲ್ಲಿ ಇನ್ನೊಬ್ಬ ಡಿಫೆಂಡರ್ ಇಂಪ್ರೆಸ್ ಮಾಡಿದ ಯಾರಪ್ಪ ಅಂದ್ರೆ ಅದು ಧೀರಜ್ ನಯನ್ ಅವರು. ಹೌದು ಫ್ರೆಂಡ್ಸ್, ಧೀರಜ್ ನಯನ್ ಅವರಿಲ್ಲಿ ಒಬ್ಬ ಯಂಗ್ ಡಿಫೆಂಡರ್ ಆಗಿದ್ದರೂ ಕೂಡ ಇವರ ಪರ್ಫಾರ್ಮೆನ್ಸ್ ಅದು ತುಂಬಾನೇ ಒಂದು ಉತ್ತಮವಾಗಿ ಕೊಡುತ್ತಾ ಇದ್ದಾರೆ. ಇವರು ಅಭ್ಯಾಸ ಪಂದ್ಯಗಳಲ್ಲಿ ಅದ್ಭುತವಾಗಿ ಕಾಣಿಸ್ತಾ ಇದ್ದು ಈ ಬಾರಿಯ ಪಿ ಕೆ ಎಲ್ ಇವರಂತೂ ಖಂಡಿತವಾಗಿ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಇರುವ ಸಾಧ್ಯತೆ ಇದೆ. ಸೊ ಇದು ಆಗಿತ್ತು ನಮ್ಮ ಬೆಂಗಳೂರು ಬುಲ್ಸಿನ ಈಗಿನ ಪ್ರಾಕ್ಟೀಸ್ ಕ್ಯಾಂಪ್ನ ಅಪ್ಡೇಟ್. ಹಾಗಾದ್ರೆ ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.